ಧರ್ಮ ಸಾಕ್ಷಾತ್ಕಾರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್ ವೀಕ್ಷಕರೇ, ಪ್ರತಿನಿತ್ಯ ಬೆಳಗ್ಗೆ 7:30ಕ್ಕೆ ನಮ್ಮ ಧರ್ಮ ಸಾಕ್ಷಾತ್ಕಾರ ಈ ಕಾರ್ಯಕ್ರಮದಲ್ಲಿ ಸನಾತನ ಧರ್ಮಕ್ಕೆ ಸಂಬಂಧಪಟ್ಟಂತ ಒಂದೊಂದು ವಿಶೇಷ ವಿಚಾರದ ಕುರಿತಾಗಿ ಗುರೂಜಿ ನಿಮಗೆ ಮಾಹಿತಿಯನ್ನ ತಿಳಿಸ್ತಾ ಬಂದಿದ್ದಾರೆ. ಹಾಗೆ ಇವತ್ತಿನ ವಿಶೇಷವಾದಂತಹ ವಿಚಾರ ಯಾವುದು? ದೇವರ ಪೂಜೆ ಹೇಗೆ ಮಾಡಬೇಕು, ದೇವಸ್ಥಾನ, ಗುಡಿ ಇದನ್ನ ಯಾಕೆ ನಿರ್ಮಿಸಬೇಕು, ಹಾಗೆ ದೇವರ ಸನ್ನಿಧಿಯಲ್ಲಿ ನಾವು ಯಾವ ರೀತಿ ನಡೆದುಕೊಳ್ಬೇಕು ಅನ್ನೋದರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನ ನಿಮಗೆ ಗುರೂಜಿಯವರು ತಿಳಿಸ್ಕೊಡ್ತಾರೆ. ಮೊದಲಿಗೆ ಅವರನ್ನ ಬರಮಾಡಿಕೊಳ್ಳೋಣ. ಎಸ್, ನನ್ನ ಜೊತೆ ಇದ್ದಾರೆ ಮೂಕಾಂಬಿಕೆಯ ಪಾದ ಸೇವಕರು, ಹಾಗೆ 850ಕ್ಕೂ ಗಣಹೋಮ, 2500ಕ್ಕೂ ಹೆಚ್ಚು ಚಂಡಿ ಹೋಮ ನಡೆಸಿ ಚಂಡಿ ಭಟ್ಟರು ಅಂತ ಪ್ರಸಿದ್ಧಿ ಪಡೆದುಕೊಂಡಿರುವ ಅರವಿಂದ್ ಭಟ್ಟರು ನನ್ನ ಜೊತೆ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರೂಜಿ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಗುರುಜಿ, ಮೊದಲನೇದಾಗಿ ಕಾರ್ಯಕ್ರಮವನ್ನ ದೇವಿಯ ಸ್ತುತಿಯೊಂದಿಗೆ ನಾವು ಪ್ರಾರಂಭ ಮಾಡೋಣ.
ಉದ್ಯತ್ ಸೂರ್ಯ ಸಮಪ್ರಭಾಂ ಸ್ಮಿತಮುಖೀಂ ಕರತಲೆ ಪಾನಪಾತ್ರಂ ದಧಾನಾಂ ಹಸ್ತೇನೈಕೇನ ಖಡ್ಗಂ ದೋರ್ಭಿರ್ ಶೂಲಂ ಚ ಡಮರುಂ ಶುಭ್ರಶುಭ್ರೋತ್ತರೀಯಾಂ ನಾನಾಲಂಕಾರಯುಕ್ತಾಂ ಮಣಿಮಕುಟವಿಲಸತ್ಕುಂಡಲಾಢ್ಯಾಂ ಗುಣಾಢ್ಯಾಂ ನಿತ್ಯಕ್ಲಿನ್ನಾಂ ತ್ರಿಲೋಕವಂದ್ಯಾಂ ಮಹಮನುದಿವಸಂ ಮಾನಸೀ ಭಾವಯಾಮಿ. ಜಗದಂಬಾಯೈ ನಮಃ.
ಗುರುಜಿ, ಪ್ರತಿಯೊಬ್ಬರಿಗೂ ದೇವ್ರ ಮೇಲೆ ನಂಬಿಕೆ ಇದೆ. ಪ್ರತಿಯೊಬ್ಬರಿಗೂ ಅಂದ್ರೆ ನಂಬೋರು ನಂಬುತ್ತಾರೆ, ನಂಬದೇ ಇರೋರು ನಂಬಲ್ಲ. ಬಟ್ ಪ್ರತಿದಿನ ದೇವರ ಪೂಜೆ ಅಂತ ಮಾಡ್ತಾರೆ. ಅದು ಮನೆಯಲ್ಲಾಗಿರ್ಲಿ ಅಥವಾ ದೇವಸ್ಥಾನಕ್ಕೆ ಹೋಗಿ ವಿಶೇಷವಾದಂತಹ ಪೂಜೆ ಮಾಡಿಸೋದಾಗಿರ್ಲಿ, ತಾನು ಅಂದ್ಕೊಂಡಿದ್ದು ನೆರವೇರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಸೊ ಈ ದೇವರ ಪೂಜೆಯನ್ನ ಮಾಡೋದಕ್ಕೂ ಕೂಡ ಹಲವು ವಿಧಿವಿಧಾನಗಳಿವೆ.
ಹೌದು,
ಸೊ ದೇವರ ಪೂಜೆಯನ್ನ ಯಾವ ರೀತಿ ಮಾಡಬೇಕು ಅನ್ನೋದ್ರ ಕುರಿತಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಾ?
ನಿನ್ನೆ ದಿವಸ ನಾವು ಪಂಚಾಯತನ ಪೂಜೆಯ ಬಗ್ಗೆ ತಿಳಿಸ್ಕೊಟ್ವಿ. ಸನಾತನ ಧರ್ಮದಲ್ಲಿ ನಾವು ಬೆಳಿಗ್ಗೆ ಎದ್ದ ಕೂಡಲೇ ಪೂಜೆ ಶುರುವಾಗುತ್ತೆ. ಯಾಕೆ ಅಂತಂದರೆ ನಮ್ಮ ಸನಾತನ ಧರ್ಮದಲ್ಲಿ ಭೂದೇವಿಗೆ ಮೊದಲನೆಯ ನಮಸ್ಕಾರ. ಸಮುದ್ರವಸನೆ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೇ. ಭೂಮಿ ಮೇಲೆ ನಾವು ಕಾಲಿಡೋ ಮುಂಚೆ ಅಯ್ಯಮ್ಮನ ಕೇಳ್ಕೋಬೇಕು. ಆ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿ, ನಿನ್ನ ಮೇಲೆ ಪಾದ ಇಡ್ತಾ ಇದ್ದೀನಮ್ಮ, ಬೇರೆ ದಾರಿ ಇಲ್ಲ ನಮಗೆ, ನಿಂತ್ಕೊಳ್ಳೇಬೇಕು ನಾವು. ಭೂದೇವಿಗೆ ಮೊದಲು ನಮಸ್ಕಾರ ಮಾಡಿ. ಸ್ನಾನಕ್ಕೆ ಅಂತ ಬಂದರೆ ಗಂಗಾದಿ ತೀರ್ಥಗಳ ಸ್ಮರಣೆ ಮಾಡಬೇಕಂತೆ. ಸ್ನಾನ ಅನ್ನುವಂಥದ್ದು ಹರಿಯುವಂಥ ನದಿಯಲ್ಲಿ ಮುಳುಗಿ ಸ್ನಾನ ಮಾಡಿದ್ರೆ ಅದಕ್ಕೆ ಸ್ನಾನ ಉತ್ತಮವಾದ ಸ್ನಾನ. ಮಧ್ಯಮಂ ಪುಷ್ಕರಿಣಿ ಸ್ನಾನಂ. ಪುಷ್ಕರಿಣಿ ಅಂತಂದರೆ ದೇವಾಲಯದಲ್ಲಿ ಸರೋವರಗಳು, ಅಂದರೆ ಅದು ನೀರು ಹರಿದೋಗಲ್ಲ, ಆದರೆ ನೀರಿನ ಒಸರಿರುತ್ತೆ. ಅದರಲ್ಲಿ ಮುಳುಗಿ ಸ್ನಾನ ಮಾಡಿದರೆ ಅದು ಮಧ್ಯಮ ಅಂತ ಹೇಳುತ್ತೆ. ಆಮೇಲಿಂದ ಕೂಪ ಸ್ನಾನ, ಬಾವಿಯಿಂದ ನೀರನ್ನು ಎತ್ತಿ ತಲೆ ಮೇಲೆ ಉಯ್ಕೊಂಡು ಮಾಡುವಂಥದ್ದು ಕೂಪ ಸ್ನಾನ, ಅದು ಅಧಮ ಅಂತ ಹೇಳಿದೆ. ನಾವೆಲ್ಲ ಮಾಡುವಂಥ ಸ್ನಾನಕ್ಕೆ, ನಮ್ಮ ಪೇಟೆಯಲ್ಲಿ ಮಾಡುವಂಥ ಸ್ನಾನಕ್ಕೆ ಯಾವುದೇ ರೀತಿಯ ಫಲಾದಿಗಳನ್ನು ಹೇಳಲಿಲ್ಲ. ಆದರೆ ನಾವೇನು ಮಾಡಬೇಕಾಗ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ನೀರನ್ನಿಟ್ಕೊಂಡು ಕೈ ಮುಗಿಬೇಕು. ಇದರಲ್ಲಿ ಆ ಗಂಗಾದಿ ತೀರ್ಥಗಳ ಭಾವನೆ, ಭಾವನಾ ಪ್ರಪಂಚ, ಭಾವಜೀವಿಗಳು ನಾವು. ದೇವರಿಗೂ ನಮಗೂ ಸೋಹಂಭಾವೇನ ಪೂಜೆಯೇತೆ, ನಮ್ಮ ಏನು ಭಾವನೆಗಳಿದೆ ಆ ರೀತಿಯ ಅಂತ ಫಲ ನಮಗೆ ಬರುತ್ತೆ. ಹಾಗಾಗಿ ನಾವಲ್ಲಿ ಆ ಗಂಗಾದಿ ತೀರ್ಥಗಳ ಸಂಕಲ್ಪ, ನದಿಯಲ್ಲಿ ಸ್ನಾನ ಮಾಡೋದಾದರೂ ತೀರ್ಥ ಸ್ನಾನ ಸಂಕಲ್ಪ ಅಂತ ಹೇಳಿದೆ. ಇದನ್ನ ಮಾಡಿಕೊಂಡು ಬಂದು ಉಪನಿಷತ್ತು ಹೇಳುತ್ತೆ, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ. ಮೊದಲು ಹೆತ್ತ ತಾಯಿಗೆ ನಮಸ್ಕಾರ ಮಾಡಬೇಕು, ಅದೊಂದು ಪೂಜೆ. ಮಾರ್ಕಂಡೇಯನಿಗೆ 16 ವರ್ಷ ಆಯುಷ್ಯ ಅಂತ ಹೇಳಿತ್ತು. ಈಶ್ವರ ಕೊಟ್ಟಂಥ ವರ. ಅವನ ತಾಯಿ ಏನು ಮಾಡೋಳು, ಯಾರೇ ಸಿಕ್ಕಲಿ ಸಾಧುಗಳು ಸಂತರು ತಕ್ಷಣ ಮಾರ್ಕಂಡೇಯನ ಕರ್ಕೊಂಡೋಗಿ ನಮಸ್ಕಾರ ಮಾಡಿಸೋದು. ದೀರ್ಘಾಯುಷ್ಮಾನ್ ಭವ ಅನ್ನೋರವರು ಆಶೀರ್ವಾದ. ಆ ಆಶೀರ್ವಾದದ ಫಲ ಬಲ ಎಷ್ಟಿತ್ತು ಅಂತ ಹೇಳಿದರೆ, ಅವನ ಜಾತಕದಲ್ಲಿದ್ದ 16 ವರ್ಷ ಅನ್ನುವಂಥದ್ದು ಅವನು ತಪಸ್ಸನ್ನು ಮಾಡಿ ಈಶ್ವರನ ಒಲಿಸ್ಕೊಂಡು ಚಿರಂಜೀವಿ ಆಗುವಂಥ ಯೋಗ ಅವನಿಗೆ ಬಂದ್ಬಿಡ್ತು. ಯಾವುದರಿಂದ ಅಂತಂದರೆ ಆಶೀರ್ವಾದ ಫಲ, ಸಾಧುಗಳಿಗೆ ಸಂತರಿಗೆ ಮಾಡಿದ ನಮಸ್ಕಾರ. ಹಾಗೇನೇ ನಾವು ಮನೆಯಲ್ಲಿ ಮೊದಲು ತಾಯಿಗೆ ನಮಸ್ಕಾರ ಮಾಡೋದು, ತಂದೆಗೆ ನಮಸ್ಕಾರ ಮಾಡೋದು, ಗುರು ಹಿರಿಯರಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಪೂಜೆಗೆ ನಾವು ಅಣಿಯಾಗ್ತೀವಿ. ಇಲ್ಲಿ ಈಗಿನ ನಮ್ಮ ನವ್ಯ ಸಮಾಜದಲ್ಲಿ ಏನಾಗಿದೆ, ಮಕ್ಕಳಿಗೆ ನಾವು ಬಾಯಲ್ಲಿ ಹೇಳಿದರೆ ಏನು ಸುಖ ಇಲ್ಲ. ನಾವೇನು ಮಾಡ್ತೀವೋ ಅದನ್ನು ನೋಡಿ ಮಕ್ಕಳು ಮಾಡ್ತಾರೆ. ಮೊದಲು ನಾವು ನಡ್ಕೊಂಡು ಯದ್ಯದ್ ಆಚರಿತಿ ಶ್ರೇಷ್ಠ, ನಾವು ಮೊದಲು ಮಾಡಬೇಕು, ಆಮೇಲೆ ಮಕ್ಕಳು ಮಾಡ್ತಾರೆ. ಹಾಗಾಗಿ ತಾಯಿಗೆ ನಮಸ್ಕಾರ ಮಾಡಿ, ತಂದೆಗೆ ನಮಸ್ಕಾರ ಮಾಡಿ, ಹಿರಿಯರಿಗೆ ನಮಸ್ಕಾರ ಮಾಡಿ ದೇವರ ಮನೆಗೆ ಬರ್ತೀವಿ. ದೇವರ ಮನೆಗೆ ಬಂದು ಸರ್ವೇಷಾಮ ಅವಿರೋಧೇನ ಪೂಜಾ ಕರ್ಮ ಸಮಾರಭೇತ್ ಅಂತ ಶಾಸ್ತ್ರ ಹೇಳುತ್ತೆ. ಅಂದರೆ ಪೂಜೆ ಮಾಡಬೇಕಿದ್ರೆ ಬಂದು ದೇವರ ಮನೆ ಕೂತ ತಕ್ಷಣ ಇನ್ನೂ ಹೂವು ಬಂದಿಲ್ಲ, ನೀರಿಟ್ಟಿಲ್ಲ, ಅದಿಲ್ಲ ಇದಿಲ್ಲ, ಏನೆಲ್ಲ ಪರಿಕರಗಳು, ನಮ್ಮ ಗಮನ ಅಲ್ಲೇ ಹೊರಟೋಗ್ಬಿಡುತ್ತೆ ಹೊರತು ದೇವ್ರ ಬಗ್ಗೆ ಬರೋದೇ ಇಲ್ಲ. ನಾವು ಮೊನ್ನೆ ಮನೆ ವಿಚಾರ ಮಾಡುವಾಗ ಒಂದು ವಿಷಯ ಏನು ಅಂತಂದರೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾಃ. ನಮ್ಮ ಸನಾತನ ಧರ್ಮದಲ್ಲಿ ಎಲ್ಲವನ್ನು ನಾವು ಮಾತೃಸ್ವರೂಪದಲ್ಲಿ ನೋಡ್ತೇವೆ, ತಾಯಿ ಅಂತ ನೋಡ್ತೇವೆ. ಅದು ನೀರಿರ್ಬೋದು, ಭೂಮಿ, ಎಲ್ಲವನ್ನು ಪ್ರತಿಯೊಂದನ್ನು ಕೂಡ ನಮಗೆ ಏನೆಲ್ಲ ಜೀವನಕ್ಕೆ ಬೇಕೋ ಅದನ್ನೆಲ್ಲ ನಾವು ತಾಯಿಯ ಸ್ವರೂಪದಲ್ಲಿ ನೋಡ್ತೇವೆ. ಅದೇ ರೀತಿ ಮನೆಯಲ್ಲಿರುವ ತಾಯಂದಿರಿರ್ಬೋದು, ಎಲ್ಲರೂ ಕೂಡ ಮಹಾಲಕ್ಷ್ಮಿ ಆಗಿರಬೇಕು ಮನೆಯಲ್ಲಿ ಯಾವಾಗಲೂ ಕೂಡ. ಮನೆಯಲ್ಲಿ ಗೃಹಲಕ್ಷ್ಮಿಯರೆಲ್ಲ ಮಹಾಲಕ್ಷ್ಮಿಯಾಗಿ ನೋಡಿದ ತಕ್ಷಣ ಕೈ ಮುಗಿಯುವ ರೀತಿ ಇದ್ದರೆ ಆ ಮನೆಯಲ್ಲಿ, ಅದಕ್ಕೆ ಹೇಳಿದ್ದು ಯತ್ರ ನಾರಿಯಸ್ತು ಪೂಜ್ಯಂತೆ. ಎಲ್ಲಿ ಹೆಣ್ಮಕ್ಳಿಗೆ ನಾವು ಯಾರೇನು ಸುವಾಸಿನ್ಯರ್ಚನ ಪ್ರೀತ ಅಂತ ಲಲಿತಾ ಸಹಸ್ರನಾಮ ಕೊಂಡಾಡುತ್ತೆ. ನಾವು ಹೆಣ್ಮಕ್ಳಿಗೆ ಪಾದ ಪೂಜೆ ಮಾಡ್ತೀವಿ, ಕುಮಾರಿ ಪೂಜೆ ಅಂತ ಮಾಡ್ತೀವಿ, ಕನ್ನಿಕಾ ಪೂಜೆ ಅಂತ ಮಾಡ್ತೀವಿ, ಸುಮಂಗಲಿ ಪೂಜೆ ಅಂತ ಮಾಡ್ತೀವಿ. ಎಲ್ಲ ಏನನ್ನು ಸೂಚಿಸುತ್ತೆ ಅಂತ ಹೇಳಿದ್ರೆ, ಆ ಹೆಣ್ಮಕ್ಳಲ್ಲಿ ತಾಯಿಯಲ್ಲಿ ಆ ಸಾಕ್ಷಾತ್ ದೈವಂ ಮಾನುಷ ರೂಪೇಣ, ಮನುಷ್ಯ ಸ್ವರೂಪದಲ್ಲಿ ಆ ತಾಯಿಯಲ್ಲಿ ಆ ಹೆಣ್ಮಕ್ಳಲ್ಲಿ ಆ ಭಗವತಿ ನೆಲೆಸಿದ್ದಾಳೆ. ಯತ್ರ ಯತ್ರ ಮನೋಮದೀಯಂ ತತ್ರ ತತ್ರ ತವ ಸ್ವರೂಪಂ. ನಮ್ಮ ಮನಸ್ಸು ಹೋದಲ್ಲೆಲ್ಲ ಆ ಸತ್ ಚಿತ್ ಆನಂದ ಸ್ವರೂಪಿಣಿಯ ದಿವ್ಯ ದರ್ಶನ ನಮಗಾಗಬೇಕಿದ್ರೆ, ಯತ್ರ ಯತ್ರ ಶಿರೋಮದೀಯಂ ತವ ತತ್ರ ತತ್ರ ತವ ಪಾದಪದ್ಮಂ. ತಲೆ ಭಾಗದಲ್ಲೆಲ್ಲ ನಮಗೆ ಆ ಜಗಜ್ಜನನಿಯ ಸತಚಿತ್ತಾನಂದ ಸ್ವರೂಪಿಯಾದಂತಹ ಭಗವಂತನ ಪದದ್ವಯಗಳು ಕಾಣಬೇಕು. ಆ ರೀತಿಯಾಗಿ ನಾವು ದೇವರ ಮನೆಗೆ ಬಂದು ಕೂತ್ಕೊಳ್ತೀವಿ. ನಿನ್ನೆ ನಾವು ಪಂಚಾಯತಿನ ಪೂಜೆ ಹೇಳಿದ್ವಿ. ಆದರೆ ಎಷ್ಟೋ ಮನೆಗಳಲ್ಲಿ ಅಷ್ಟೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋ ಅಷ್ಟು ಸ್ಥಳಾವಕಾಶ ಇರೋದಿಲ್ಲ. ಅವಾಗೇನು ಮಾಡಬೇಕು? ಮೊದಲಾಗಿ ನಾವು ಶುದ್ಧಿಯಾಗೋದು. ಕೂತ್ಕೊಳ್ಳಿ, ಒಂದು ನಿರ್ಮಲವಾಗಿ ಸ್ನಾನ ಎಲ್ಲ ಆಗಿದೆ, ಕೂತ್ಕೊಂಡು ಈ ನಾವು ದೇವರಿಗೆ ಆಗಲಿ ಪಂಚದಶ ಆವೃತ್ತಿ ಅಂದರೆ 15 ಆವೃತ್ತಿ ಓಂಕಾರವನ್ನು ಹೇಳಿದರೆ ಆ ಬಿಂಬದಲ್ಲಿ ಸಾನ್ನಿಧ್ಯ ಅನ್ನೋದು ಬರಲಿಕ್ಕೆ ಅನುವು ಮಾಡಿಕೊಡುತ್ತೆ. ಹಾಗೇನೆ ನಮ್ಮ ಮನಸ್ಸು ಅನ್ನೋದು ಏಕಾಗ್ರತೆ ಬರೋದಕ್ಕೋಸ್ಕರ ನಾವು ಕೂತ್ಕೊಂಡು ಒಂದು 15 ಸತಿ ಓಂಕಾರವನ್ನು ಹೇಳುವಂಥದ್ದು. ಅಷ್ಟು ಮಾಡಿದಾಗ ಏನಾಗುತ್ತೆ, ನಾವು ಆ ದೇವಾಲಯ ಅಥವಾ ಮನೆಯ ದೇವರ ಮನೆಗೆ ಹೊಂದ್ಕೊಂಡ್ವಿ. ದೇವರ ಮನೆ ಇಲ್ಲ, ದೇವರ ವಿಗ್ರಹ ಇಲ್ಲ ಅನ್ನುವಂಥವ್ರು ಏನು ಮಾಡಬೇಕು, ಒಂದು ದೀಪ ಇಟ್ಕೊಳ್ಳೋದು. ಸೂರ್ಯನ ಉದ್ದೇಶ ಬಿಟ್ಕೊಂಡು ದೀಪಕ್ಕೆ ಸೂರ್ಯಾಯ ನಮಃ ಅಂಥೇಳಿ ಹೂವು ಪೂಜೆ ಮಾಡೋದು. ಸೂರ್ಯನಿಗೆ ಏನು ಹೂವು ಹಾಕಬೇಕು? ಅರ್ಕ ಪುಷ್ಪ, ಎಕ್ಕೆ ಹೂವು ಅನ್ನುವಂಥದ್ರಲ್ಲಿ ಆ ಸೂರ್ಯನಾರಾಯಣ ದೇವರ ಸಾನ್ನಿಧ್ಯ ಇದೆ. ಅರ್ಕ ಪುಷ್ಪವನ್ನು ಸೂರ್ಯನಿಗೆ ಹಾಕೋದು. ದೂರ್ವೆ, ಯೋ ದೂರ್ವಾಂಕುರೈರ್ಯಜತಿ ಸವೈಶ್ರವಣೋಪಮೋ ಭವತಿ. ಗಣಪತಿಗೆ ಗರಿಕೆಯನ್ನು ಸಮರ್ಪಣೆ ಮಾಡಿದರೆ ವೈಶ್ರವಣ ಅಂದರೆ ಕುಬೇರ, ಅಂತಹ ಕುಬೇರನಾಗುವಂತಹ ಯೋಗವನ್ನು ಭಾಗ್ಯವನ್ನು ಗಣಪತಿ ಕೊಡ್ತಾನೆ. ಗಣಪತಿಗೂ ಅಷ್ಟೇ ವಿಗ್ರಹನೇ ಇರಬೇಕು ಅಂತಿಲ್ಲ, ಅದೇ ದೀಪದಲ್ಲಿ ಗಂಗಣಪತಯೇ ನಮಃ ಅಂತ ಹೇಳಿ ಗರಿಕೆಯನ್ನು ಸಮರ್ಪಣೆ ಮಾಡ್ತು. ಈಶ್ವರನ ಪೂಜೆ ಮಾಡಬೇಕು, ಬಿಲ್ಪತ್ರೆ ತೊಗೊಂಡು ಬಂತು. ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಅಂತ ಹೇಳಿ 108 ಶ್ಲೋಕಗಳನ್ನು ಹೇಳಿದೆ. ಬಿಲ್ವ ಪತ್ರೆಯ ಅರ್ಚನೆಯಿಂದ ಅನಂತ ಫಲದಾಯಕ ಅಂತಹ ಬಿಲ್ವ ಪತ್ರೆಯಿಂದ ಶಿವಾಯ ನಮಃ ಅಂತ ಈಶ್ವರನಿಗೆ ಪೂಜೆ ಮಾಡ್ತು. ಈಶ್ವರ ಏನು ಕೊಡ್ತಾನೆ ಅಂತ ನಾವು ನಿನ್ನೆ ಹೇಳಿದ್ವಿ, ಜ್ಞಾನವನ್ನು ಕೊಡ್ತಾನೆ. ಸೂರ್ಯ ಆರೋಗ್ಯವನ್ನು ಕೊಡ್ತಾನೆ, ಗಣಪತಿ ನಿರ್ವಿಘ್ನತೆಯನ್ನು ಕೊಡ್ತಾನೆ. ಅದೇ ರೀತಿ ಜಗದಂಬಿಕೆಗೆ ಸ್ತೋತ್ರ ಪ್ರಿಯ, ಅಮ್ಮನವ್ರಿಗೆ ಏನು ಕೊಡಬೇಕು ಅಂತಿಲ್ಲ, ಸ್ತುತಿ ಮಾಡಿದರೆ ಆಯಿತು. ಆದರೂ ಕೆಂಪು ಬಣ್ಣದ ಹೂವು ಅಮ್ಮನವರಿಗೆ ಅತ್ಯಂತ ಪ್ರೀತಿದಾಯಕವು. ಅದರಲ್ಲಿ ನಾವು ಪೂಜೆ ಮಾಡಿದ್ರೆ ಅಮ್ಮನವರ ಅನುಗ್ರಹ ಬೇಗ ಮಾಡ್ತಾರೆ. ಅಂತಹ ತಾಯಿಯನ್ನು ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಿಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ ಅಂತೇಳಿ ಹೂವನ್ನು ಸಮರ್ಪಣೆ ಮಾಡುವುದು. ಮಹಾವಿಷ್ಣುವಿನ ಆರಾಧನೆ. ದಾಸರು ಎಂದೋ ಹೇಳಿದರು, ಒಲ್ಲನೋ ಹರಿ ಒಲ್ಲನೋ ತುಳಸಿ ಇಲ್ಲದ ಪೂಜೆ. ತುಳಸಿ ಅನ್ನುವಂಥದ್ದು ಮಹಾವಿಷ್ಣುವಿಗೆ ಅತ್ಯಂತ ಪ್ರೀತಿ.
ತುಳಸಿ ದಳವನ್ನು ತಂದು ಮಹಾವಿಷ್ಣುವಿನ ಆರಾಧನೆ ಮಾಡುವಂಥದ್ದು. ಅದರಲ್ಲಿ ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವಃ ಸದಾಶಿವಃ ತ್ಯಜೇರಜ್ಞಾನ ನೈರ್ಮಾಲ್ಯಂ ಸೋಹಂ ಭಾವೇನ ಪೂಜಯೇತ್. ನಾನು ಹೇಳಿದಂತಹ ದ್ರವ್ಯಗಳನ್ನೆಲ್ಲ ಎಕ್ಕದ ಹೂವು, ಗರಿಕೆ, ಬಿಲ್ಪತ್ರೆ, ಕೆಂಪು ಹೂವು, ತುಳಸಿ ಇದನ್ನೆಲ್ಲ ಇಟ್ಕೊಳ್ತು. ಪರಿಶುದ್ಧವಾದಂತಹ ಒಂದು ಕಲಶವನ್ನು ತಗೊಂಡು ಬಂದು ಒಂದು ಚೆಂಬು ನೀರಿಟ್ಕೊಳ್ತು. ಅದಕ್ಕೆ ಪುನಃ ನಾವು ಯಾವ ರೀತಿ ಸ್ನಾನ ಮಾಡುವಾಗ ಹೇಳಬೇಕು ಹಾಗೆ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂಥೇಳಿ ಸಪ್ತ ಪ್ರಾರ್ಥನೆಯನ್ನು ಮಾಡಿ ಅಲ್ಲಿ ಆ ತೀರ್ಥಗಳ ಸಾನ್ನಿಧ್ಯವನ್ನು ಪರಿಕಲ್ಪನೆ ಮಾಡಿ ತಂದಿರೋದಕ್ಕೆಲ್ಲ ಈ ಹೂವು ಏನಿಟ್ಟಿರ್ತೀವಿ ಅದಕ್ಕೆಲ್ಲ ಪ್ರೋಕ್ಷಣೆ ಮಾಡಬೇಕು. ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗದೋ ವಿವಾ ಯಃ ಸ್ಮರೇತ್ ಪುಂಡರೀಕಾಕ್ಷಂ ಸಬಾಹ್ಯಾಭ್ಯಂತರ ಶುಚಿ. ಈಚೆಗಡೆನೂ ಶುದ್ಧಿಯಾಗಬೇಕು, ಅಂತರಂಗನೂ ಶುದ್ಧಿಯಾಗಬೇಕು. ಅಂತರಂಗ ಶುದ್ಧಿ ಯಾವುದರಿಂದ ಆಯಿತು? ಈ ಶ್ಲೋಕವನ್ನು ಹೇಳಿದ್ರಿಂದ, ಭಗವಂತನ ನಾಮವನ್ನು ಹೇಳಿದ್ರಿಂದ ಅಂತರಂಗವು ಶುದ್ಧಿಯಾಗಿ ಆಮೇಲಿಂದ ದೀಪ, ದೇವರ ಬಲಭಾಗದಲ್ಲಿ ನಾವು ತುಪ್ಪದ ದೀಪ ಹಚ್ಚಿಡೋದಾದರೆ ದೇವರ ಬಲಭಾಗದಲ್ಲಿ ಅಂದರೆ ನಮ್ಮ ಎಡಭಾಗಕ್ಕೆ ಬರುತ್ತದೆ, ಬಲಭಾಗದಲ್ಲಿ ತುಪ್ಪದ ದೀಪವನ್ನು ಹಚ್ಚಿಡಬೇಕು ಅಂತ ಹೇಳಿದೆ. ಅಂತಹ ದೀಪ ಪ್ರಜ್ವಾಲನೆಯನ್ನು ಮಾಡಿ ಭೋದೀಪ ದೇವಿ ಕರ್ಮಸಾಕ್ಷಿ ವಿಘ್ನಕೃತೆ ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್ ತಾವತ್ವಂ ಸುಸ್ಥಿರೋ ಭವ. ಯಾವುದೇ ಒಂದು ಕರ್ಮಕ್ಕೆ ಸಾಕ್ಷಿ ಅಂತ ಬೇಕು. ಕರ್ಮಸಾಕ್ಷಿ ವಿಘ್ನಕೃತೆ, ಕರ್ಮಸಾಕ್ಷಿಯನ್ನಿಟ್ಟು ಅಂದರೆ ದೀಪವನ್ನು ಹಚ್ಚಿ ನಾವು ಪೂಜಾರಂಭವನ್ನು ಮಾಡ್ತೇವೆ. ಸ್ವಾಮಿಗೆ ಆವಾಹನೆ ಷೋಡಶ ಉಪಚಾರಗಳು ಅಂತ ಹೇಳಿದೆ. ಪಾದ್ಯ, ಅರ್ಘ್ಯ, ಆಚಮನ, ವಸ್ತ್ರ, ಗಂಧ, ಅಕ್ಷರ ಇತ್ಯಾದಿಗಳೆಲ್ಲ ಷೋಡಶ ಉಪಚಾರ. ಏನಕ್ಕೆ ನಾವು ದೇವರ ಪೂಜೆಯನ್ನು ಮಾಡಬೇಕು? ಇದೊಂದು ಪ್ರಶ್ನೆ.
ಹೌದು.
ನಾವು ಈಗ ಎಲ್ಲಿಗೆ ಆಗಲಿ ಬನ್ನಿ ಸ್ವಾಮಿ ಕೂತ್ಕೊಳ್ಳಿ ಅಂದರೆ ಧನ್ಯವಾದಗಳು ಕೂತ್ಕೊಳ್ತೀವಿ. ನಿಮ್ಮ ಇಂಗ್ಲೀಷ್ನ thanks ಹೇಳಿ ಕೂತ್ಕೊಳ್ಳೋದು. ಸತ್ಚಿತ್ತಾನಂದ ಸ್ವರೂಪಿಯಾದ ಭಗವಂತ ನಮಗೇನೆಲ್ಲ ಕೊಟ್ಟಿದ್ದಾನೆ, ಎಷ್ಟೆಲ್ಲ ಕೊಟ್ಟಿದ್ದಾನೆ, ನಾವೇನು ಮಾಡಬೇಕು, ನಮ್ಮ ಯೋಗ್ಯತೆ ಎಷ್ಟು ಅಂತ ನಾವು ತಿಳ್ಕೊಳ್ಬೇಕು ಮೊದಲು. ದೇವರ ಮುಂದೆ ನಮ್ಮ ಯೋಗ್ಯತೆ ಎಷ್ಟು ಗೊತ್ತಾ? ನಭೋಮಂಡಲ ಆಕಾಶ ಕಾಣಿಸ್ತಾ ಇದೆ ನಮಗೆ. ಆಕಾಶದ ಕಾಲು ಭಾಗ ಮಾತ್ರ ಭೂಮಿ ಇರುವಂಥದ್ದು, ನಾಲ್ಕನೇ ಒಂದು ಭಾಗ ಭೂಮಿ ಇದೆ, ಇನ್ನು ಮೂರು ಭಾಗ ಅಂದರೆ ಮುಕ್ಕಾಲು ನೀರಿನಿಂದ ಆವೃತವಾಗಿದೆ. ಸಪ್ತದ್ವೀಪಾನಾಂ ಮಧ್ಯೆ ಜಂಬೂದ್ವೀಪೇ, ಅದನ್ನು ಇರುವಂತಹ ಕಾಲು ಭಾಗ ಭೂಮಿಯನ್ನು 7 ತುಂಡು ಮಾಡಿದಾಗ ಏಳನೇ ಒಂದು ಭಾಗವಾಗಿ ಜಂಬೂದ್ವೀಪ ಬಂತು.
ಅದರಲ್ಲಿ ಆಮೇಲೆ ಭಾರತ ವರ್ಷೇ ಭರತ ಖಂಡೆ ಎಲ್ಲ ಮುಗಿಸ್ಕೊಂಡು ನಮ್ಮ ಏಷ್ಯಾ ಖಂಡ ಅನ್ನುವಂಥದ್ದು ಬಂದು ಭಾರತ ದೇಶ ಬರುವಾಗ ಇಷ್ಟು ಸಣ್ಣದಾಗ್ತದೆ. ದೇಶ ಸಣ್ಣದಾಗೋದು, ಅದರಲ್ಲಿ ನಾವಿರುವಂತಹ ರಾಜ್ಯ, ನಾವಿರುವಂತಹ ನಗರ, ನಾವಿರುವಂತಹ ಪ್ರದೇಶ, ಅದರಲ್ಲಿರುವ ನಮ್ಮ ಮನೆ, ಅಲ್ಲಿರುವ ನಮ್ಮ ಕೊಠಡಿ, ಅದರ ಒಳಗಡೆ ಇರುವ ನಾವು ಎಷ್ಟು ಒಂದು ಚುಕ್ಕೆ ಹಾಕಕ್ಕೂ ಇಲ್ಲ ನಾವು.
ಹೌದು.
ಅಷ್ಟು ಯಕ್ಕಶ್ಚಿತ್ ಜೀವಿಗಳು ನಾವು. ಆ ಸತ್ ಚಿತ್ ಆನಂದ ಸ್ವರೂಪಿಯಾದಂಥ ಭಗವಂತನ ಮುಂದೆ. ಹಾಗಾಗಿ ನಮಗೆ ಇಷ್ಟನ್ನೆಲ್ಲ ದಯಪಾಲಿಸಿದ್ದಾನೆ ಭಗವಂತ. ಯಾವುದನ್ನೇ ಆದರೂ ಕೂಡ ನಾವು ತಗೊಂಬರ್ಲಿಕ್ಕಾಗೋದಿಲ್ಲ, ಎತ್ಕೊಂಡು ಹೋಗೋಕ್ಕಾಗೋದಿಲ್ಲ ಅಂತ ಹೇಳ್ತೇವೆ. ಆದರೆ ಎರಡು ವಿಷಯವನ್ನು ನಾವು ತಂದಿದ್ದೀವಿ. ಭೂಮಿ ಮೇಲೆ ನಾವು ಬರುವಾಗ ಎರಡು ವಸ್ತುಗಳನ್ನು ತಂದೀವಿ, ಎರಡು ಪೆಟ್ಟಿಗೆ ತಗೊಂಬಂದಿದ್ದೀವಿ. ಒಂದು ಪಾಪ, ಒಂದು ಪುಣ್ಯ. ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮಪತ್ರಿಕಾ. ಜಾತಕ ಬರೆಯುವಾಗ ಮೊದಲು ಬರೀತಾರೆ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮಪತ್ರಿಕಾ. ಯಾರಿಗೇ ಆಗಲಿ ಒಂದು ಪದವಿ, ಸಂಪತ್ತು, ಅಧಿಕಾರ ಅನ್ನೋದು ಪೂರ್ವ ಪುಣ್ಯದಿಂದ ಲಭ್ಯ. ಇದು ಉಳಿಸ್ಕೋಬೇಕು ಅಂತಂದರೆ ಏನು ಮಾಡಬೇಕು ನಾವು? ಭಗವಂತ ಪುಣ್ಯದ ಸಂಪಾದನೆ ಮಾಡಬೇಕು ಪುನಃ. ಈಗ ಜಾತಕದಲ್ಲಿ ಪಂಚಮ ಸ್ಥಾನದಲ್ಲಿ ನಾವು ಏನು ಪೂರ್ವ ಪುಣ್ಯ ಅಂತ ಹೇಳ್ತೇವೆ, ಪೂರ್ವ ಪುಣ್ಯ ಸ್ಥಾನದಲ್ಲಿ ಯಾವ ಗ್ರಹರಿರ್ತಾರೋ ಅಥವಾ ಆ ರಾಶಿಯ ಅಧಿಪತಿ ಯಾರಾಗಿರ್ತಾನೋ ಅಂತಹ ಆ ರಾಶ್ಯಾಧಿಪತಿಗೆ ಆರಾಧನೆ ಏನಿರ್ಬೋದು, ಅಥವಾ ಯಾವ ದೇವರ ಆರಾಧನೆಯ ಪುಣ್ಯ ಫಲದಿಂದ ಈ ಜನ್ಮದಲ್ಲಿ ಅವನಿಗೆ ಪದವಿ ಸಿಕ್ತು ಅನ್ನೋದು ಜಾತಕದಲ್ಲಿ ಗೊತ್ತಾಗುತ್ತೆ. ಅಂತಹ ದೇವರ ಆರಾಧನೆಯನ್ನು ಪುನಃ ಮಾಡಿದಾಗ ಪೂರ್ವ ಪುಣ್ಯ ಅಂದರೆ ಏನು ಅಂದರೆ ಹಿಂದಿನ ಜನ್ಮದಲ್ಲಿ ನಾವು ಮಾಡಿದಂಥ ಪುಣ್ಯ ವಿಶೇಷ ಅಂತ ಅರ್ಥ. ಅದರ ಫಲ ನಮಗೆ ಈ ಜನ್ಮದಲ್ಲಿ ಈ ರೀತಿಯಾಗಿ ನಮಗೆ ಅನುಭವಿಸುವಂಥ ಯೋಗ, ಪದವಿ, ಸಂಪತ್ತು, ಅದನ್ನು ಪುನಃ ಬೆಳೆಸ್ಕೊಂಡು ಹೋಗಬೇಕು, ಉಳಿಸ್ಕೊಂಡು ಹೋಗಬೇಕು ಅಂತಾದರೆ ನಾವು ಪುನಃ ಪುಣ್ಯ ಕಾರ್ಯವನ್ನು ಮಾಡಬೇಕು. ಪುಣ್ಯ ಕಾರ್ಯವನ್ನು ಮಾಡಲಿಕ್ಕೆ ನಮಗೆ ಅಧಿಕಾರ ಬರಬೇಕಿದ್ದರೆ ಮೊದಲು ದೇವರ ಪೂಜೆಯನ್ನು ಮಾಡಬೇಕು. ಮೊದಲು ಆತ್ಮಪೂಜೆ, ಅದಾಗಿ ದೇವರ ಪೂಜೆಯನ್ನು ಮಾಡುವಂಥದ್ದು. ಅದೇ ರೀತಿಯಾಗಿ ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿರೂಪೇಣ ಬಾಧತೆ. ಹುಟ್ಟುವಂಥ ಮಗು ಕಣ್ಣು, ಕೈ, ಕಾಲು ಯಾವುದು ಇಲ್ದಿರ ಹುಟ್ಟುತ್ತೆ. ಏನೇನೋ ಬೇರೆ ಬೇರೆ ರೋಗಗಳಿಂದ ಹುಟ್ಟೋ ಮಗು ಹುಟ್ಟುತ್ತೆ. ಅದೇನು ಮಾಡಿದೆ ಪಾಪ ಅಂತ ನಾವು ಕೇಳ್ಬೋದು. ಅದಲ್ಲ, ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಬಾಧತೆ. ಹಾಗಾಗಿ ನಮ್ಮ ಜೀವನವನ್ನು ನಾವು ಹೇಗೆ ನಡೆಸಬೇಕು ಅಂತಂದರೆ ಯಾವುದೇ ರೀತಿ ಯಾರಿಗೂ ನಮ್ಮಿಂದ ಸಂಕಟ ಅನ್ನೋದಾಗಬಾರ್ದು. ನಮ್ಮಿಂದ ಇನ್ನೊಬ್ಬರ ಮನಸ್ಸಿಗೆ ನೋವಾಯಿತು ಅಂತಾದರೆ ಮೇಲ್ಗಡೆ ಲೆಕ್ಕ ಬರೆಯೋನಿದ್ದಾರೆ. ಇಂಥ ಸಮಯದಲ್ಲಿ, ಇಂಥ ದಿವಸ, ಇಂಥ ಕ್ಷಣದಲ್ಲಿ ಭೀಷ್ಮಾಚಾರ್ಯರು ಇಡೀ ಜೀವನನೇ ತ್ಯಾಗ ಮಾಡಿದ್ದಾರೆ, ಮಾಡ್ತಾರೆ. ಎಷ್ಟೋ ವರ್ಷ ಜೀವನ ಮಾಡಿ ಕೊನೆಗೆ ಶರಶಯ್ಯೆ ಬಾಣದ ಹಾಸಿಗೆಯಲ್ಲಿ ಮಲ್ಕೊಂಡಾಗ ಭೀಷ್ಮಾಚಾರ್ಯರು ಕೃಷ್ಣನ್ನ ಕೇಳ್ತಾರೆ, ಹೌದಾ ಪರಮಾತ್ಮ, ನನಗೋಸ್ಕರ ನಾನು ಜೀವನದಲ್ಲಿ ಏನೂ ಮಾಡಲಿಲ್ಲ, ಎಲ್ಲ ತ್ಯಾಗಮಯ ಜೀವನ ನಂದು, ಕೊನೆಗಾಲದಲ್ಲಿ ನೀನು ಇಂಥ ಒಂದು ಕಷ್ಟ ನಂಗೆ ಕೊಟ್ಬಿಟ್ಟಿಲ್ಲ, ನಾನು ಯಾವ ಪಾಪಕ್ಕೆ ನೀನು ಈ ಪ್ರಾಯಶ್ಚಿತ್ತ ನಂಗೆ ಕೊಟ್ಟಿದ್ದೀಯಾ ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಅದೇ ಜನ್ಮದ್ದಲ್ಲಪ್ಪ ನಿಂದು, 74 ಜನ್ಮದ ಹಿಂದೆ ನೀನೊಂದು ಕಮಲದ ಹೂಗೆ ಬಾಣದಲ್ಲಿ ಹಾಗೇ ಚುಚ್ಚಿದ್ದೆ. ಎಷ್ಟು ಸಾರಿ ನೀನೀಗ ಚುಚ್ಚಿಸ್ಕೊಂಡಿದ್ಯೋ ಅಷ್ಟು ಸತಿ ನೀನು ಕಮಲದ ಹೂಗೆ ಚುಚ್ಚಿದ್ದೆ, ಅದರ ಫಲ. ಯಾಕೆಂದರೆ ನಿನಗೆ ಕೈವಲ್ಯ ಬೇಕು, ನಿನಗೆ ಭಗವಂತನ ಅನುಗ್ರಹ ಬೇಕು, ದೇವರು ಬೇಕು ಅಂತಂದರೆ ಯಾರಿಗೆಲ್ಲ ದೈವಾನುಗ್ರಹ ಬೇಕೋ, ಯಸ್ಯ ಅನುಗ್ರಹಂ ಕರೋತಿ ತಸ್ಯ ವಿತ್ತಂ ಹರತಿ. ಅಂದರೆ ಯಾರಿಗೆ ಭಗವಂತನ ಅನುಗ್ರಹ ನೋಡಿ, ಆಧ್ಯಾತ್ಮಿಕವಾಗಿ ಜಪ ಮಾಡೋರಿರ್ಬೋದು, ಹೋಮ ಮಾಡೋರಿರ್ಬೋದು, ತಪಸ್ಸು ಮಾಡೋರಿರ್ಬೋದು, ಅನುಷ್ಠಾನ ಮಾಡುವಂಥವ್ರಿರ್ಬೋದು, ಶ್ರೇಯಾಂಸಿ ಬಹುವಿಘ್ನಾನಿ, ಒಳ್ಳೆ ಕೆಲಸಕ್ಕೆ ಮಾಡಲಿಕ್ಕೆ ಹೊರಟ ತಕ್ಷಣ ವಿಘ್ನಗಳೇ ಬರೋದು. ಯಾಕೆ ಅಂತಂದರೆ ಅದರಿಂದ ಅವನ ಪೂರ್ವಾರ್ಜಿತ ಕರ್ಮ ಕಳಿಬೇಕು, ಅದಲ್ದಿರ ಅವನಿಗೆ ಒಳ್ಳೇದಾಗೋದಿಲ್ಲ. ಹಿಂದಿನ ಜನ್ಮದ ಕರ್ಮ ಕಳಿಲಿಕ್ಕೋಸ್ಕರ ಯಾವ ರೀತಿಯಾಗಿ ಒಂದು ಬಂಡೆಕಲ್ಲು, ಆ ಶಿಲ್ಪಿ ಬಂದವನು ಏನು ಮಾಡ್ತಾನೆ, ಅದರೊಳಗಡೆ ಅಂದವಾಗಿರೋ ವಿಗ್ರಹ ಮಾಡ್ಬೋದು ಅಂತ ಮನಸ್ಸಿನಲ್ಲಿ ಕಲ್ಪನೆ ಮಾಡ್ಕೊಂಬಿಟ್ಟ. ಆಹಾ, ಎಷ್ಟು ಚೆನ್ನಾಗಿದೆ ಕಲ್ಲು, ಎಷ್ಟು ದೊಡ್ಡದಾಗಿದೆ, ವಿಸ್ತಾರವಾಗಿದೆ, ಇದರಲ್ಲಿ ಈ ರೀತಿಯ ವಿಗ್ರಹ ಮಾಡ್ಬೋದು ಅಂತ. ಅದರಲ್ಲಿ ಕೆಟ್ಟಿರೋದನ್ನೆಲ್ಲ, ಯಾವುದು ಆ ವಿಗ್ರಹಕ್ಕೆ ಬೇಡ ಅದನ್ನೆಲ್ಲ ತೆಗೆದು ಬಿಸಾಡ್ತಾನೆ. ಹಾಗೆ ನಮ್ಮಲ್ಲಿರುವಂತಹ ಅಹಂಕಾರ ಇರ್ಬೋದು, ಕರ್ಮಗಳಿರ್ಬೋದು, ಅದೆಲ್ಲ ನಾವು ಕಳ್ಕೊಳ್ಬೇಕು ಅಂತ ಹೇಳುವಂಥದ್ದು ಈ ಪೂಜೆಯ ದ್ವಾರ. ಅದನ್ನು ನಾವು ಶರಣಾಗ್ತೀವಲ್ಲಿ. ಶರಣಾಗತರಾಗಿ ಯಾಚನೆಯನ್ನು ಪ್ರಾರ್ಥನೆಯನ್ನು ಮಾಡುವಂಥ ವಿಧಾನವೇ ಪೂಜೆ. ಅಂತಹ ಪೂಜೆಯನ್ನು ಭಗವಂತನಿಗೆ ಷೋಡಶ ಉಪಚಾರಗಳಿಂದ ಅರ್ಚಿಸಿ ಪೂಜಿಸಿ ಪ್ರಾರ್ಥನೆಯನ್ನು ಮಾಡಬೇಕು. ಯಾವ ರೀತಿ ಪ್ರಾರ್ಥನೆ ಮಾಡಬೇಕು ಅಂತ ಕೇಳಿದರೆ, ಇವತ್ತಿನ ದಿನ ನಿನ್ನ ಪೂಜೆಯನ್ನು ಮಾಡುವಂತಹ ಯೋಗವನ್ನು ಭಾಗ್ಯವನ್ನು ನೀನು ನನಗೆ ಅನುಗ್ರಹ ಮಾಡಿದ್ದೀಯಾ ಅಂತ ನಾವು ಕೇಳ್ಕೊಳ್ಬೇಕು. ನಾನು ಮಾಡಿದೆ ಅನ್ನುವಂಥದ್ದಲ್ಲ. ಯಾಕೆ ಅಂತಂದರೆ ಇಡೀ ಬ್ರಹ್ಮಾಂಡದಲ್ಲಿರುವಂಥ ಪ್ರತಿಯೊಂದು ಜೀವಿಯಲ್ಲಿಯೂ ಆತ್ಮಸ್ವರೂಪಿಯಾಗಿರುವಂಥವನು ಭಗವಂತ. ಯಾ ದೇವಿ ಸರ್ವಭೂತೇಷು ಚೇತನೇತ್ಯಭಿಧೀಯತೆ ನಮಸ್ತಸ್ಯೈ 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 ನಮೋ ನಮಃ. ಚೈತನ್ಯ ಸ್ವರೂಪಿಯಾಗಿ ಭಗವಂತ ಇದರೊಳಗಡೆ ಇರುವಷ್ಟು ಹೊತ್ತೇ ಮಾತ್ರ ಇದಕ್ಕೆ ಹೆಸರು, ಕುಲ, ಗೋತ್ರ ಎಲ್ಲ. ಇವನಿಲ್ಲಿಂದ ಹೋದರೆ ಇದು ಯಾರು? ಪಂಚಭೂತಗಳಲ್ಲಿ ಲೀನವಾಗುವಂತಹ ಜಡವಸ್ತಾಗಿರ್ತದೆ. ಹಾಗಾಗಿ ನೋಡಿ, ಪೂಜೆ ಎನ್ನುವಂಥದ್ದು ವಿಗ್ರಹದಲ್ಲಿ ಮಾತ್ರ ಇರುವಂಥದ್ದಲ್ಲ ಅಂತ ಆಯ್ತು ಅಲ್ಲಿಗೆ. ಅಂದರೆ ದೇವರೆಲ್ಲ ಕಡೆ ಇದ್ದಾನೆ, ಎಲ್ಲದರಲ್ಲಿದ್ದಾನೆ, ಎಲ್ಲರಲ್ಲಿಯೂ ಇದ್ದಾನೆ ಅಂತ ಆದಾಗ ನಾವು ಅದು ದೀನರಿರ್ಬೋದು, ಒಬ್ಬನಿಗೆ ಹಸಿವಾಗಿರುತ್ತೆ ಅಂಥವನ್ನು ನಾವು ಕರೆದು ಅನ್ನದಾನವನ್ನು ಮಾಡಬೇಕು. ಏನು ಅಂತ ಮಾಡಬೇಕು? ಇವತ್ತು ನನಗೆ ಇಷ್ಟು ಸೇವೆಯನ್ನು ಮಾಡುವಂಥ ಯೋಗ ಭಗವಂತ ಕೊಟ್ಟಿದ್ದಾನೆ. ಕೃಷ್ಣಾರ್ಪಣ ಅಂತ ಕೊಟ್ಟಾಗ ಅವನ ಕ್ಷುಧ, ಹೊಟ್ಟೆಯಲ್ಲಿದ್ದಂತಹ ಅಗ್ನಿ ಶಮನ ಆಗ್ತದೆ, ಅವನ ಹಸಿವು ಅಡಗುತ್ತದೆ. ಅದರಿಂದ ಏನಾಗ್ತದೆ? ಅವನು ಒಳ್ಳೇದಾಗಲಿ ಅಂತ ಹರಸ್ತಾನೆ. ಅದು ಯಾರಿಗೆ ಸೇರ್ಕೊಳ್ಳುತ್ತೆ? ಭಗವಂತನ ಅನುಗ್ರಹ ನಮಗಾಗೋದ್ರಿಂದ ಅದು ನಮಗೆ ಸೇರ್ಕೊಳ್ಳುತ್ತೆ ಅಂತ. ಆ ರೀತಿಯಲ್ಲಿಯೂ ಕೂಡ ನಾವು ಭಗವಂತನ ಆರಾಧನೆಯನ್ನು ಮಾಡುವಂಥ ಅವಕಾಶವನ್ನು ಭಗವಂತ ನಮಗೆ ಕೊಟ್ಟಿದ್ದಾನೆ. ಆ ಭಗವಂತನ ಆರಾಧನೆಯಲ್ಲಿ ಹತ್ತು ಹಲವಾರು ವಿಧಿಗಳು ವಿಧಾನಗಳು ಇದ್ದರೂ ಕೂಡ ಎಲ್ಲಕ್ಕಿಂತ ಮುಖ್ಯ ಶರಣಾಗತಿ. ದೊಡ್ಡದು ಬಿರುಗಾಳಿ ಬರುತ್ತೆ, ದೊಡ್ಡ ದೊಡ್ಡ ಮರಗಳೆಲ್ಲ ಬಿದ್ದೋಗ್ತವೆ, ಆದರೆ ಗರಿಕೆ ಹುಲ್ಲಲ್ಲಿರುತ್ತೆ, ಅದಕ್ಕೆ ಏನೂ ಆಗಲ್ಲ. ಏನು ಮಾಡ್ತದೋ? ಗಾಳಿ ಬಂದ ತಕ್ಷಣ ಮಲಿಕೊಳ್ಳುತ್ತೆ, ಗಾಳಿ ಹೋಗಿ ಎಲ್ಲ ಆದ ಕೂಡಲೇ ಗರಿಕೆ ಹುಲ್ಲು ಪುನಃ ಎದ್ದು ನಿಂತ್ಕೊಳ್ಳುತ್ತೆ. ಬಿರುಗಾಳಿ ನನ್ನ ಏನು ಮಾಡಲಿಲ್ಲ, ಯಾಕೆ? ಅವನು ಶರಣಾಗತನಾದ. ಅಲ್ಲಿ ನಾವು ಶರಣಾಗಬೇಕು, ಭಗವಂತನಲ್ಲಿ ಯಾಚನೆ ಮಾಡಬೇಕು. ಪೂಜೆ ಅಂತ ಹೇಳೋದು ಶರಣಾಗತಿಯ ಪರಮ ಚರಮ ಲಕ್ಷಣ. ಅದರಿಂದ ಏನಾಗುತ್ತೆ? ನಮಗೆ ಭಗವಂತನ ಅನುಗ್ರಹ ಆಗುತ್ತೆ. ಪ್ರಾರ್ಥನೆ ಅಂಥೇಳಿ ನಾವು ಬಂದಾಗ ಯಾವುದನ್ನೆಲ್ಲ ಕೇಳ್ಕೊಳ್ಬೇಕು? ಇಹ ಜನ್ಮನಿ, ಪೂರ್ವಜನ್ಮನಿ, ಅನ್ಯಜನ್ಮನಿ, ಜನ್ಮ ಜನ್ಮಾಂತರೇಶು ಮಯಾ ಕೃತ. ಈ ಜನ್ಮದಲ್ಲಿರ್ಬೋದು, ಹಿಂದಿನ ಜನ್ಮದಲ್ಲಿರ್ಬೋದು, ಅನ್ಯ ಜನ್ಮದಲ್ಲಿರ್ಬೋದು, ಜನ್ಮ ಜನ್ಮಾಂತರಗಳಲ್ಲಿ ನಾನು ಮಾಡಿದ ಎಲ್ಲ ಅಪರಾಧವನ್ನು ಮನ್ನಿಸು ಅಂತ ಕೇಳ್ಕೊಳ್ಳೋದು. ಪ್ರದಕ್ಷಿಣೆ ಮಾಡಲಿಕ್ಕೆ ಏನು ಶ್ಲೋಕ ಅಂದರೆ, ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಭಗವಂತನನ್ನು ಸ್ತುತಿ ಮಾಡುತ್ತಾ ಮಾಡುವ ಪ್ರದಕ್ಷಿಣೆ ನಮಸ್ಕಾರದಿಂದ ಜನ್ಮ ಜನ್ಮಾಂತರಗಳಲ್ಲಿ ಮಾಡಿದ ಪಾಪವು ನಶಿಸಿ ಹೋಗ್ತದೆ. ಹಾಗಾಗಿ ಪ್ರದಕ್ಷಿಣೆ ಮಾಡೋದು, ನಮಸ್ಕಾರ ಮಾಡೋದು, ಪ್ರಾರ್ಥನೆಯನ್ನು ಮಾಡಿ ಆ ಪೂಜೆಯನ್ನು ನಾವು ಸಂಪನ್ನಗೊಳಿಸಬೇಕು. ಅಂತಹ ಪೂಜೆ ಅಂತ ಹೇಳುವುದನ್ನು ನಾವು ಯಾವಾಗಲೂ ಮಾಡ್ತಾ ಬಂದಾಗ ಆ ಪರಿಸರ ಶುದ್ಧಿ ಆಗುತ್ತೆ. ಮನೆಯಲ್ಲಿ ಪರಿಸರ ಶುದ್ಧಿ ಆದರೆ ಏನಾಗುತ್ತೆ? ಮನಃಶುದ್ಧಿ ಆಗುತ್ತೆ. ಮನಃಶುದ್ಧಿ ಆಯಿತು ಅಂತ ಅಂದರೆ ಇಡೀ ಕುಟುಂಬವೆಲ್ಲ ಶುದ್ಧಿ ಆಗುತ್ತೆ. ಆ ರೀತಿಯಾದಂತಹ ಶುದ್ಧಿಗಳು ಮನೆಯಲ್ಲಿ. ಈಗ ಮಕ್ಕಳಿಗೆ ನಾವು ಸಂಸ್ಕಾರವನ್ನು ಯಾವ ರೀತಿ ಕೊಡಬೇಕು? ನಾವು ಕರ್ಕೊಂಬರಬೇಕು, ನಮ್ಮ ಜೊತೆಯಲ್ಲಿ ಕೂರಿಸ್ಕೋಬೇಕು, ಪೂಜೆ ನಾವು ನಿತ್ಯ ಮಾಡ್ತಾ ಇರಬೇಕು. ನಮ್ಮ ಗುರುಗಳು ಗಣಪತಿ ಭಟ್ರು ಅಂತಿದ್ದಾರೆ, ಅವರ ಮಗಳ ಮಗು ಸುಮೇಧ ಅಂತ ಸಣ್ಣ ಹುಡುಗ, ಈಗ ಇನ್ನೂ 1-1.5 ವರ್ಷ. ಅವನು ಬೆಳಗ್ಗೆ ಬಂದು ಏನು ಮಾಡ್ತಾನೆ? ದೇವ್ರಿಗೂ ಹೂ ಹಾಕೋದು, ಆ ಗಂಟಾಮಣಿ ಹಿಡ್ಕೊಳ್ಳೋದು, ಆರತಿ ಮಾಡೋದು, ಅವನ ಪಾಡಿಗೆ. ಯಾರೂ ಹೇಳ್ಕೊಟ್ಟಲ್ಲ. ಅಂದರೆ ಆ ಮಗು ಏನು ಮಾಡ್ತಾ ಇದೆ ಅಂದರೆ ನಾವೇನು ಮಾಡ್ತೀವಿ ಅನ್ನೋದನ್ನ ನೋಡುತ್ತೆ. ಮಕ್ಕಳಿಗೆ ನಾವು ಮಾಡಿ ಕಲಿಸ್ಕೊಡ್ಬೇಕು. ಇಲ್ಲದೆ ಹೋದರೆ ಏನಾಗುತ್ತೆ ಅಂತಂದರೆ ಬಾಯಿನಲ್ಲಿ ಆಡೋದು ಮಾತ್ರ ಆಗುತ್ತೆ, ಅದರಿಂದ ಫಲ ಸಿಗೋದಿಲ್ಲ. ಹಾಗಾಗಿ ನಾವುಗಳು ಮನೆಯಲ್ಲಿ ಸದಾ ಸರ್ವದಾ ಭಗವಂತನ ಆರಾಧನೆಯನ್ನು ಮಾಡಿದರೆ ಭಗವಂತನ ಅನುಗ್ರಹ ನಮಗಾಗುತ್ತೆ, ನಮ್ಮ ಕುಟುಂಬಕ್ಕಾಗತ್ತೆ. ಎಲ್ಲರೂ ಯಾರಿಗಾರು ಒಂದು ಅಪಘಾತ ಆಯಿತು, ಏನು ಹೇಳ್ತಾರೆ ಹೇಳಿ? ಅವನು ಹಿರೀಕರು ಮಾಡಿದ ಪುಣ್ಯ ಅವನು ಉಳ್ಕೊಂಡ,
ಓಕೆ
ಅವನ ಹತ್ರ ಅಷ್ಟಿತ್ತು ಇಷ್ಟಿತ್ತು ಅಂತಲ್ಲ, ಪುಣ್ಯದಿಂದ ಅವನು ಉಳ್ಕೊಂಡ ಅಂತ ಹೇಳ್ತಾರಂತದ. ಪುಣ್ಯವನ್ನು ನಾವು ಆರ್ಜನೆ ಮಾಡುವಂಥದ್ದೇ ದೇವರ ಪೂಜೆ.
ಓಕೆ ಗುರುಜಿ, ನಿಜಕ್ಕೂ ಸಾಕಷ್ಟು ವಿಚಾರಗಳನ್ನು ತಿಳಿಸಿಕೊಟ್ರಿ. ಕೊನೆಯದಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ವೀಕ್ಷಕರಿಗೆ ನೀವು ಹೇಳುವಂತಹ ಕಿವಿ ಮಾತೇನು?
ಎಂದಿನಂತೆ ನಾವು ಶರಣಾಗತಿಯೇ ಭಗವಂತನ ಅನುಗ್ರಹಕ್ಕೆ ಮೂಲ. ನಮ್ಮ ತಾತಗುಣಿ ಭೈರಸಂದ್ರ ಗ್ರಾಮದ ಮೂಕಾಂಬಿಕಾ ಸನ್ನಿಧಿಯಲ್ಲಿ ಇದೇ ಬರುವ 15ನೇ ತಾರೀಕು ಶನಿವಾರ ಜ್ಯೇಷ್ಠ ಶುಕ್ಲ ನವಮಿ, ಅವತ್ತು ಅಮ್ಮನವರ ವಾರ್ಷಿಕೋತ್ಸವ ಇದೆ, ಕುಂಭಾಭಿಷೇಕ ಇದೆ, ಚಂಡಿಕಾ ಹೋಮ ಇದೆ. ಎಲ್ಲರೂ ಬಂದು ಆ ತಾಯಿಯ ದರ್ಶನವನ್ನು ಮಾಡಿ ಪ್ರದಕ್ಷಿಣೆ, ನಮಸ್ಕಾರ, ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ತಾಯಿಯ ಪರಮಾನುಗ್ರಹಕ್ಕೆ ಪಾತ್ರರಾಗಿ ಎಲ್ಲರಿಗೂ ಸಮಸ್ತ ಸನ್ಮಂಗಳವೇ ಆಗಲಿ ಅಂಥೇಳಿ ಆ ಅಂಬಿಕೆಯ ಅಡಿದಾವರೆಯಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ, ನೀವು ಪ್ರಾರ್ಥನೆ ಮಾಡಿಕೊಳ್ಳಿ. ಜಯತ್ವಂ ದೇವಿ ಚಾಮುಂಡೇ ಜಯ ಭೂತಾಪಹಾರಿಣಿ.
ಜಯ ಸರ್ವಗತೆ ದೇವಿ ಕಾಲರಾತ್ರಿ ನಮೋಸ್ತುತೆ. ಮತ್ಸಮಃ ಪಾತಕೀ ನಾಸ್ತಿ ಪಾಪಘ್ನಿ ತ್ವತ್ಸಮಾನಹಿ ಏವಂ ಜ್ಞಾತ್ವಾ ಮಹಾದೇವಿ ಯಥಾ ಯೋಗ್ಯಂ ತಥಾ ಕುರು ಜಗದಂಬಾಯೈ ನಮಃ. ನಾಳೆ ದಿನ ದೇವಸ್ಥಾನ, ಕ್ಷೇತ್ರ ಇದರಲ್ಲಿ ಏನು ವ್ಯತ್ಯಾಸಗಳಿದೆ, ಕ್ಷೇತ್ರದಲ್ಲಿ ನಾವು ಹೋದಾಗ ಯಾವ ರೀತಿ ನಡ್ಕೊಳ್ಬೇಕು ಅನ್ನುವಂಥ ವಿಚಾರವನ್ನೆಲ್ಲ ನಾಳೆ ನಾವು ತಿಳ್ಕೊಳ್ಳುವ. ಅಲ್ಲಿಯವರೆಗೂ ತಾಯಿ ಸರ್ವರಿಗೂ ಸದಾಕಾಲ ಒಳ್ಳೆಯದನ್ನೇ ಮಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇವೆ.
ಓಕೆ ಗುರುಜಿ, ಧನ್ಯವಾದಗಳು. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಧರ್ಮ ಸಾಕ್ಷಾತ್ಕಾರ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 30 ವರ್ಷಗಳಿಂದ ಚಂಡಿಕಾದೇವಿ ಉಪಾಸಕರು, ಜಗನ್ಮಾತಾ ಪಾದ ಸೇವಕರಾದ PS Aravind Bhat. ದೂರವಾಣಿ ಸಂಖ್ಯೆ 7411003268 ಅಥವಾ 9035301512. ಮೂಕಾಂಬಿಕಾ ಸನ್ನಿಧಿ, ಶೆಟ್ಟೀಸ್ ಗಾರ್ಡನ್, ಭೈರಸಂದ್ರ ಗ್ರಾಮ, ತಾತಗುಣಿ ಅಂಚೆ, ಬೆಂಗಳೂರು 560082.